ಹುಬ್ಬಳ್ಳಿಯ ಮಹಾನಗರ ಪಾಲಿಕೆಯ ಸದಸ್ಯ ನಿರಂಜನ್ ಹಿರೇಮಠನ ಪುತ್ರಿ ಎಂಸಿಎ ಕಾಲೇಜು ವಿದ್ಯಾರ್ಥಿನಿ ನೇಹಾ ಹಿರೇಮಠರನ್ನ ಹಾಡು ಹಗಲೇ ಕಾಲೇಜು ಆವರಣದಲ್ಲಿ ಬರ್ಬರ ಹತ್ಯೆಗೈದ ಸವದತ್ತಿ ತಾಲೂಕಿನ ಮುನವಳ್ಳಿಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಬಾಬಾ ಸಾಬ್ ಮತ್ತು ಮುಮ್ತಾಜ್ ದಂಪತಿಗಳ ಪುತ್ರ ಫಯಾಜ್. ಯುವತಿ ತನ್ನ ಪ್ರೀತಿ ನಿರಾಕರಿಸಿದ್ದಕ್ಕೆ ಹಲವು ಬಾರಿ ಚಾಕುವಿನಿಂದ ಇರಿದು ಹತ್ಯೆಗೈದ ಯುವಕನ ಅಮಾನವೀಯ ಘಟನೆ ಖಂಡಿಸಿ ಶುಕ್ರವಾರ ಸಂಜೆ ಪಟ್ಟಣದಲ್ಲಿ ಹಿಂದೂ ಜಾಗರಣ ವೇದಿಕೆ, ಹಿಂದೂಪರ ಸಂಘಟನೆ ಹಾಗೂ ಬಿಜೆಪಿ ಕಾರ್ಯಕರ್ತರು ಪಟ್ಟಣದ ಪುರಾತನ ಪುಷ್ಕರಣಿಯಿಂದ ಕನಕದಾಸ ವೃತ್ತದವರೆಗೂ ಮೇಣದ ಬತ್ತಿ ಹಿಡಿದುಕೊಂಡು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಶರಣೇಗೌಡ ಬುದುಗುಂಪ ಹಾಗೂ ರವಿ ತಿಮ್ಮಾಪುರ್ ಮಾತನಾಡಿ, ಕಾಲೇಜಿಗೆ ತೆರಳಿದ ನೇಹಾ ಅವರನ್ನ ದುಷ್ಕರ್ಮಿ ಹಾಡು ಹಗಲೇ ಚಾಕುವಿನಿಂದ ಇರಿದು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಸದ್ದಿಲ್ಲದೆ ಲವ್ ಜಿಹಾದ್ಗೆ ಹಿಂದೂ ಹೆಣ್ಣು ಮಕ್ಕಳು ಬಲಿಯಾಗುತ್ತಿದ್ದಾರೆ. ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಕೂಡಲೇ ಸರ್ಕಾರ ಆರೋಪಿಯನ್ನ ಎನ್ಕೌಂಟರ್ ಮಾಡಬೇಕು. ಅಂದಾಗ ಮಾತ್ರ ಇಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕಲು ಸಾಧ್ಯವಾಗುತ್ತದೆ ಎಂದು ಒತ್ತಾಯಿಸಿದರು. ಈ ವೇಳೆ ಮೌನೇಶ ದಡೆಸುಗೂರು, ಕಾರಟಗಿ ಮಂಡಳ ಅಧ್ಯಕ್ಷ ಮಂಜುನಾಥ್ ಮಸ್ಕಿ, ಸಿದ್ದರಾಮಯ್ಯ ಸ್ವಾಮಿ ಹಿರೇಮಠ, ವಿರೂಪಾಕ್ಷಯ್ಯ ಸ್ವಾಮಿ ತಲೇಕಾನ್ಮಠ್, ರವಿಕುಮಾರ್ ತಿಮ್ಮಾಪುರ್, ಬದ್ರಿ ಹಡ್ಪದ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಮಾಡಿದ್ದಾನೆ. ಈ ದೇಶದಲ್ಲಿ ಕಾನೂನಿಗೆ ಸುರಕ್ಷತೆ ಇಲ್ಲ, ಹಿಂದೂಗಳಿಗೆ ಸುರಕ್ಷತೆ ಇಲ್ಲ. ಮಗಳು ಶಾಲೆಗೆ ಹೋಗ್ತಾ ಇದ್ದಾಳೆ, ಮಗಳು ಕಾಲೇಜಿಗೆ ಹೋಗ್ತಾ ಇದ್ದಾಳೆ ಅಂತಂದ್ರೆ ಮರಳಿ ಮನೆಗೆ ಬರ್ತಾಳೋ ಇಲ್ಲ ಅನ್ನೋದು ಸಹ ಡೌಟ್ ಆಗಿದೆ. ಇಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗಳಿಗೆ ಒಂದು ಸ್ಪಷ್ಟವಾದ ಸಂದೇಶವನ್ನು ಕೊಡಬೇಕು. ನಾವು ಮೌನವಾಗಿ ಪ್ರತಿ ಬಾರಿ ಘಟನೆ ನಡೆದಾಗ ಒಂದೆರಡು ಮೇಣದ ಬತ್ತಿಯನ್ನು ಹಚ್ಚಿ ಮನೆಗೆ ಹೋಗೋದಲ್ಲ, ಇದಕ್ಕೆ ಪರಿಹಾರ ಸಿಗಬೇಕು. ಯಾರ ದುಷ್ಟ ಇದ್ದಾನೆ ಅವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. UP ಮಾಡಲಲ್ಲಿ ಹೇಗೆ ಯಾರಾದರೂ ದುಷ್ಕೃತ್ಯವನ್ನು ಎಸಗಿದಾಗ ಹೇಗೆ ಬುಲ್ಡೋಜರ್ ಹೋಗಿಸ್ತಾರೆ, ಅದೇ ಕಾನೂನು ಕರ್ನಾಟಕದಲ್ಲಿ ಜಾರಿ ಆಗ್ಬೇಕು. ಯಾರು ದೇಶದ್ರೋಹಿಗಳು, ಧರ್ಮದ್ರೋಹಿಗಳಿದ್ದಾರೆ, ಅವರ ಮನೆಗಳು ಸಹ ನೆಲಸಮ ಆಗ್ಬೇಕು. ಅದಕ್ಕಾಗಿ ಈ ಪ್ರತಿಭಟನೆ ಇದೆ. ಈ ಪ್ರತಿಭಟನೆ ಕುರಿತು ರವಿಕುಮಾರ್ ಅವರು ಪ್ರಾಸ್ತಾವಿಕವಾಗಿ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನು ಕೊಡಬೇಕು. ದಯವಿಟ್ಟು ಬನ್ನಿ.
ನಿನ್ನೆ ದಿನ ನಮ್ಮ ಹಿಂದೂ ಸಮಾಜದ ಸೋದರಿಯಾದ ನೇಹಾ ಹಿರೇಮಠ ಅವರ ಬರ್ಬರ ಹತ್ಯೆ ಕಾರಣರಾದ ಜಿಹಾದಿ ಮನಸ್ಥಿತಿಗಳ ವಿರುದ್ಧ ಇವತ್ತು ರಾಜ್ಯ ಸರ್ಕಾರ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಅದು ಯಾವ ರೀತಿ ಎಂಬುದಂದ್ರೆ, ಅವರ ಮನೆಯನ್ನು ನೆಲಸಮ ಮಾಡಬೇಕು ಮತ್ತು ಅವರನ್ನ ನಡು ಬೀದಿಯಲ್ಲಿ ಎನ್ಕೌಂಟರ್ ಮಾಡುವ ರೀತಿಯಲ್ಲಿ ಎಲ್ಲರ ಸಮಕ್ಷಮದಲ್ಲಿ ಈ ಒಂದು ಶಿಕ್ಷೆಯನ್ನು ಕೊಡಬೇಕೆಂಬ ಉದ್ದೇಶದಿಂದ ಪ್ರತಿ ತಾಲೂಕಿನಲ್ಲಿ ಈಗಾಗಲೇ ಪ್ರತಿಭಟನೆ ಶುರುವಾಗಿದೆ. ನಮ್ಮ ಕಾರಟಗಿ ನಗರದಲ್ಲಿ ಕೂಡ ನಾವು ನಮ್ಮ ಮನೆಯ ಮಕ್ಕಳು, ನಮ್ಮ ಸೋದರರು ಸೋದರಿಯರು ಸುರಕ್ಷಿತವಾಗಿರಬೇಕಂದ್ರೆ ನಾವು ಈಗ ಎಚ್ಚೆತ್ತುಕೊಳ್ಳಬೇಕು. ಈಗ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದೆ ನಮ್ಮ ಸೋದರಿ ಕೂಡ ಇದೇ ಪರಿಸ್ಥಿತಿ ಬರ್ತದೆ. ಮತ್ತೆ ನಮ್ಮ ಸೋದರಿ ಕೂಡ ಕಾಲೇಜುಗಳಿಗೆ, ಶಾಲೆಗಳಿಗೆ ಕಳಿಸುವ ಮನಸ್ಥಿತಿಯನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ನಮ್ಮ ಮನೆಯಲ್ಲೇ ಓದಿಸ್ಬೇಕು, ಏನ್ ಬೇರೆ ಕಡೆ ಕಳಿಸ್ಬೇಕು? ಈ ಒಂದು ವಿಚಾರವಾಗಿ ನಾವು ನಮ್ಮ ಮನದಲ್ಲಿ ಮನಸ್ಥಿತಿಯನ್ನು ಮಾಡಿಕೊಂಡು ಎಲ್ಲರೂ ಬೀದಿ ಒಂದು ಹೋರಾಟ ಮಾಡಿದಾಗ ಮಾತ್ರ ನಮ್ಮ ಹಿಂದೂ ಸಮಾಜಕ್ಕೆ ನ್ಯಾಯ ಸಿಗುತ್ತದೆ. ಆ ಉದ್ದೇಶದಿಂದ ಇವತ್ತು ಕಾಟಿ ನಗರದಲ್ಲಿ ಒಂದು ನೇಹಾ ಹಿರೇಮಠ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ, ಏನು ಬ್ರದರ್ಸ್ಗಳಿಗೆ ಸಪೋರ್ಟ್ ಮಾಡ್ತಿದ್ದ ಈ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗಬೇಕು. ಆ ಬ್ರದರ್ಸ್ಗಳಿಗೆ ತಕ್ಕ ಪಾಠವನ್ನ ಹಿಂದೂ ಸಮಾಜ ಇವತ್ತಿನ ದಿನಮಾನದ ಮೂಲಕ ನಾವು ಕಲಿಸಬೇಕೆಂಬ ಮೂಲಕ ತಿಳಿಸುತ್ತಾ, ನಾವು ಈ ಒಂದು ಪ್ರತಿಭಟನಾ ಮೆರವಣಿಗೆ ನವಲಿ ಸರ್ಕಲ್ ಅಲ್ಲಿ ಹೋಗಿ ಅಲ್ಲಿ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಮಾತಾಡ್ತಾರೆ. ನಂತರ ಮೌನಾಚರಣೆ ಮೂಲಕ ಈ ಒಂದು ಹೋರಾಟವನ್ನು ಸಮಾಪ್ತಿಗೊಳಿಸೋಣ ಅಂತ ತಿಳಿಸುತ್ತಾ ಈ ಹೋರಾಟಕ್ಕೆ ಚಾಲನೆ ಕೊಡಬೇಕಾಗಿ ತಿಳಿಸುತ್ತೇವೆ.